ನೋಡೋಣ ಯಾವ ರೀತಿ ಟ್ರಾಫಿಕ್ ಜಾಮ್ ಇದೆ.
ಹಿಡ್ಕೋಬೇಕಾಯ್ತು ಖಾಲಿ ಮಾಡ್ಬಿಡಲ್ಲ.
ಅಣ್ಣ ಸರಿ.
ರಾಮ ಶ್ರೀರಾಮ ರಾಮ ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ
ತೋರಿಸ್ತೇನೆ. ಸ್ವಲ್ಪ ಟ್ರಾಫಿಕ್ ಜಾಮ್ ಆದ ಕಾರಣ ಲೇಟ್ ಮಾಡಿ ಹೋಗ್ತೇವೆ. 1 ಲಕ್ಷ ಸಲಗರ್ ಕಾಳ ಮತ್ತು ಸಲಗರ್ ಕಾಳ ಪ್ರಥಮ ಸ್ಥಾನ, ಎರಡನೇ ಸ್ಥಾನವು ಅತಾಲಟ್ಟಿಯ ಹೋರಿಗಳು, ಮೂರನೇ ಸ್ಥಾನವು ರಾಜ ಪಡಿತಕ್ಕಂಥ ಹೋರಿಗಳು ಯರಗಟ್ಟಿದ ಮತ್ತು ರಂಗಪರ ಮಾಸ್ತರ್ ಪುಲ್ಯ ಹೋರಿ ಪಡೆದುಕೊಂಡಿದೆ.
ಗಾಡಿ ತೊಳಿ ಬಾಯಿಲೆ.
ಐನಾಪುರದಲ್ಲಿ 1 ಲಕ್ಷ ಪ್ರಶಸ್ತಿ ಪಡೆದ ಎತ್ತುಗಳು ಸಲಗರ್ ಕಾಳ ಮತ್ತು ಇನ್ನೊಂದು
ಒಳಗರ ಅಲ್ಲ ರೇ, ಒಳಗರ್ ಬಡಿಪಾಡ್ ಜರ್ಸಿ.
ಬಡಿವಾಡ.
ಮತ್ತೆ ಗಾಡಿ ಆಟಕ್ಕಿದೆ ಅವಂಗ ಆ ಕಡೆ ಬಿಟ್ರು ಅವ್ರು ಇಬ್ರು ಮಂದಿ.
ಇವ್ ಚಾನ್ಸ್ ಬರ್ತಾವ ಐದೇ ನಂಬರ್. ಆ ಎರಡು ಹಿಂದೆ ಬಿತ್ತಲವ.
ಸಲಗರ್ ಕಾಳ ಮತ್ತು ಬಡಿವಾಡ ಜರ್ಸಿ.
ಏ ಸಮಯ, ಏ ಸಮಯ.
ಅಮರ್ ಹುಕ್ಕೆ ಮತ್ತು ಉತ್ತಮ್ ಹುಕ್ಕೆ ನೋಡ್ಬೋದು.
ಹೊಡೆದನು. ಏ ಮುಂದೆ ಬರ್ತಾವ ತೆಗೆದು.
ಕೊಡ್ರಲ್ಲ ಒಟ್ಟ ಕುತ್ರ ಗತಿ ಹಂಗ. ಇವರು ನೋಡಿ ಮಾಲಕರು.
ಅಲ್ಲಿ ಮ್ಯಾಲ.
ಈಗ ಎರಡನೇ ಸ್ಥಾನ ಪಡೆದುಕೊಂಡು ಎತ್ತುಗಳನ್ನು ತೋರಿಸ್ತೇನೆ ಬನ್ನಿ ವೀಕ್ಷಕರೇ. ಎರಡನೇ ಸ್ಥಾನ ಪಡೆದ ಎತ್ತುಗಳನ್ನು ತೋರಿಸ್ತೇನೆ ಬನ್ನಿ ವೀಕ್ಷಕರೇ.
ಬಹುಮಾನವನ್ನು ಪಡೆದುಕೊಂಡಿರ್ತಕ್ಕಂಥ ಹೆಸರನ್ನ ಪ್ರಥಮ ಬಹುಮಾನ ಸಿದ್ದೇಶ್ ಮಲ್ಲಪ್ಪ ದಾನಗೇರ್ ಸಾಕಿನ್ ಐನಾಪುರ್ ಪ್ರಥಮ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನವಾಗಿ ಶ್ರೀಯುತ ಬಾಳು ನಾಯಿಕ್ ಈ ಮಾನ್ಯರು ಪಡೆದುಕೊಂಡಿದ್ದಾರೆ. ತೃತೀಯ ಬಹುಮಾನವನ್ನ ಆಕಾಶ್ ಪಾಟೀಲ್ ಸಾಕಿನ್ ತೇಡ್ಬಾಳ, ತಾಲೂಕಾ ಕಾರವಾರ, ಜಿಲ್ಲಾ ಬೆಳಗಾವಿ ಈ ಮಾನ್ಯರು ಪಡೆದುಕೊಂಡಿರ್ತಾರೆ. ಚತುರ್ಥ ಬಹುಮಾನವನ್ನ ತಾನಾಜಿ ರಾಮು ಜಾಧವ್ ಸಾಕಿನ್ ಅತಾಲಟ್ಟಿ. ಹಲೋ, ಎರಡ್ ನಂಬರ್ ಹೋಗೋಣ. ಎರಡ್ ನಂಬರ್ ಸ್ಥಾನ ತಗೊಂಡು ಎರಡ್ ನಂಬರ್ ಜೆಂಡಾ ಪಾತಿ ಕೊಡ್ತೀವಿ ಬರ್ರಿ.
ಮೂರನೇ ಸ್ಥಾನ ಪಡೆದುಕೊಂಡ ಎತ್ತುಗಳು.
ಎರಡ್ ನಂಬರ್ ಕೊಡಕ್ಕೆ ಲೌಕರ್.
ಮೂರನೇ ಸ್ಥಾನ ಪಡೆದುಕೊಂಡ ಎತ್ತುಗಳು ರಂಗಾಪುರ ಜರ್ಸಿ ಮತ್ತು ರಂಗಾಪುರ ಮಾಸ್ತರ್ ಅವರ ಪುಲ್ಯಾ ಹೋರಿ ಮತ್ತು ರಾಜವನ ಹೊಡಿತಕ್ಕಂಥ ಯರಗಟ್ಟಿ ದಣ್ಯರ ಹೋರಿ ಅದ ಸುಂದರ ಹೋರಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿವೆ. ಈಗ ಎರಡನೇ ಸ್ಥಾನ ಪಡೆದುಕೊಂಡ ಹೋರಿಗಳನ್ನ ತೋರಿಸ್ತೀವಿ ಬನ್ನಿ.
ಕುದುರೆ ಗಾಡಿ ಷರತ್ತು ಯಶಸ್ವಿಯಾಗಿ ನಡೆಯಲಿಕ್ಕೆ ಸಹಕರಿಸಿದಂತಹ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರಿಗೆ ಹಾಗೂ
ಅಣ್ಣ ಎಷ್ಟಾದ್ರೆ?
ದೋನ್ ಆಗೈತಿ, ದೋನ್ ದೋನ್.
ಎರಡು ನಂಬರ್ ಯಾವ್ರ?
ಅಲ್ಲಿ ಮುಂದೆ ಬಾ, ಅಲ್ಲಿ ಮುಂದೆ ನಮ್ಮ ಅಣ್ಣ ಹೇಳ್ತಾನ ಬಾಯ್.
ಹತ್ತನೇ ಹತ್ತನೇ ಒಂದು ಹತ್ತಲಟ್ಟಿ ಎರಡು ನಂಬರ್ ಅದು.
ಎರಡು ನಂಬರ್ ಅಣ್ಣ. ಮೋದಿ ಏ ಸಂತೋಣ, ಮುಂದೆ ಹೋಗೋಣ. ಏ ಶಿವಣ್ಣ ಈಗ ಹೇಳ, ಹೋಗ್ ಶಿವ, ಹೋಗೋಣ ಮುಂದೆ. ಹೇಳ್ತಾನ ನೋಡಿಲ್ಲ, ಅಲ್ಲಿ ಹೋಗಿ ಅವ್ನ ಸನಿಹ ಹೋಗೋಣ, ಎಲ್ಲ ಹೇಳ್ತಾನ ನೋಡು. ಏ ಹೆಸರು ಹೇಳಿ.
ಅಣ್ಣ ಯಾವ್ರಣ್ಣ? ಅತಲಟ್ಟಿ ಶೈಲ ಹನುಮಂತ್ ಸೊನ್ನೂರು. ಇವ್ರಿ ಹರ್ನ ಮಾಲಕ್ ಅಥಣಿ ಸಚಿನಣ್ಣ. ಗಾಡಿವನ್ ಯಾರು? ಗಾಡಿವನ್ ಶಿವದದ ಆತಾಲಟ್ಟಿ. ಎಷ್ಟನೇ ಬಹುಮಾನ ಪಡ್ತಾವ್ರಣ್ಣ? ಎರಡನೇ ಸ್ಥಾನವನ್ನು ಪಡೆದುಕೊಂಡ ಹೋರಿಗಳು ಎರಡನೇ ಸ್ಥಾನ.
ಸಮಾಧಾನ ಸಮಾಧಾನ. ಈಚೆ ಹಿಂದೆ ಹೋಗಿ, ಹಿಂದೆ ಹೋಗಿ, ಎತ್ತಿ ಹಿಂದೆ ಬಾರ, ಎತ್ತಿ ಹಿಂದೆ ಬಾರ.
ಎಲ್ಲಿ ಹೋಗ್ಯಾನಪ್ಪ?
ಹಿಂಗ ಕೊಳ ಹಾಕ್ಬಿಡಲ್ಲ.
ಎರಡನೇ ಸ್ಥಾನ ಪಡೆದುಕೊಂಡ ಹೋರಿಗಳು.
ತೀನ್
ಚಾರಲ್ಲಿ.
ಚಾರ ಎಲ್ಲಿ ಹೊಸ ಹೋರಿ ಐತಿ ಅದು ಸಿಗ್ರಿ.
ಹಾ.
ಮೂರು ಹೊಸ ಹೋರಿ.
ಹೊಸ ಊರು ಅಲ್ಲಿ ನೋಡಿ. ಅಣ್ಣ, ಅವರಣ್ಣ ಆತನೇ ಶರ್ತಿ ನೋಡಕ್ ಬಂದ್ರಿ. ಹಾ, ಪ್ರೇಮಿ ಸಂತೋಷ್, killar_Premi Santosh. ಹಾ, ಪ್ರೇಮಿ ಸಂತೋಷ್.
ಈರಣ್ಣ ಬಾಗಾಜಿ ಅವರು 40,000 ರೂಪಾಯಿಗಳ ಒಂದು ಬಹುಮಾನವನ್ನು ಇಟ್ಟಿದ್ರು. ಆ ಒಂದು ಸ್ಥಾನ ಪಡ್ಕೊಂಡಿರ್ತಕ್ಕಂಥವ್ರಿಗೆ ಅದನ್ನು ಕೂಡ ವಿತರಣೆ ಮಾಡಿದೀವಿ. ಅದೇ ರೀತಿಯಾಗಿ ತಾನಾಜಿ ರಾಮು ಜಾಧವ್ ಈ ಒಂದು ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥವರಿಗೆ ಇಲಾಯಿ ಮುಬಾರಕ್ ಮುಲ್ಲಾ ಅವರು 20,000 ರೂಪಾಯಿಗಳ ಒಂದು ಬಹುಮಾನವನ್ನ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥವ್ರಿಗೆ ಇಟ್ಟಿದ್ರು.
ಕಂಕ ನೋಡಿ ಅಣ್ಣ, ಯಾವ್ರ? ಎಷ್ಟು ನಂಬರ್ ಅದಣ್ಣ? ಚಾರದ ಯಾವ್ರ?
ಇಲ್ಲಿವರೆಗೆ ಈ ಒಂದು ಜಗತ್ತಿನ ಷರತ್ತು ನಡೆಯುತ್ತೆ.
ಊರ? ಎಡ್ಡು ಹತ್ತಲೆಟು ಗಾಡಿ ಅಣ್ಣ.
ತಾವೆಲ್ಲರೂ ಕೂಡ ಸಾಕಷ್ಟು ಒಂದು ಸಹಕಾರ ಶಾಂತತೆಯನ್ನು ಕಾಯ್ದುಕೊಂಡು ಈ ಒಂದು ಷರತ್ತು ಯಶಸ್ವಿಯಾಗಲಿಕ್ಕೆ ತಾವೆಲ್ಲರೂ ಕೂಡ ಅನುವು ಮಾಡಿಕೊಟ್ಟಿದ್ದೀರಿ ಅಂತಕ್ಕಂಥದ್ದನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಅತಿಥಿ ಮಹೋದಯರಿಗೆ ನಾನು ಒಂದೇ ಮಾತಿನಲ್ಲಿ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ವಿತರಿಸ ಮುಗಿಸ್ತಾ ಇದ್ರು.
ಸಂಗೋನ ಮಹಮ್ಮದಾಪುರ. ನಾಲ್ಕನೇ ಸ್ಥಾನ ಪಡೆದುಕೊಂಡ ಹೋರಿಗಳು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೇವೆ. ಮುಂದಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ ಇಟ್ಕೊಳ್ಳಿ. ಹಾಗೆ ಮುಂದೆ ಬರ್ತಕ್ಕಂಥ ಎಲಿಮುನೋಳಿಯ 1,25,000 ಮೈದಾನ ಲೈವ್ ವಿಡಿಯೋ ಹಾಗೂ ಫುಲ್ ಡ್ರೋನ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡೋ. ಈಗ ನಮ್ಮ ಈ ಹೋಗಿ ಬರ್ತಕ್ಕಂಥ ಇದನ್ನು ಷರತ್ತಿಯನ್ನು ನಮ್ಮ ಡ್ರೋನ್ ಮುಖಾಂತರ ಮಾಡಿದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೇವೆ. ಎಲ್ಲರೂ ವೀಕ್ಷಣೆ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಇಲ್ಲಿ ಏನ?